24ರ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರದ ಟಿಕೆಟ್ ಯಾರ ಪಾಲಾಗಬಹುದು ಅನ್ನುವಂಥ ಚರ್ಚೆಗಳಿತ್ತು. ರಮೇಶ್ ಕುಮಾರ್ ವರ್ಸಸ್ ಮುನಿಯಪ್ಪ ಬಣಗಳ ನಡುವೆ ತಿಕ್ಕಾಟ ಏರ್ಪಟ್ಟಿತ್ತು. ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಎರಡೂ ಬಣಗಳಿಂದ ದೂರವಿದ್ದಂತಹ ಬೆಂಗಳೂರು ಮೂಲದ ಗೌತಮ್ಗೆ ಟಿಕೆಟ್ ಕೊಟ್ಟಿದ್ರು. ಇದೀಗ ಗೌತಮ್ ನನ್ನ ಸಂಬಂಧಿ, ಸಮಯ ಮಾಡಿಕೊಂಡು ನಾನು ಪ್ರಚಾರಕ್ಕೆ ಹೋಗ್ತೀನಿ ಅಂತ ಸಚಿವ ಮುನಿಯಪ್ಪ ಹೇಳ್ತಿದ್ದಾರೆ. ಇತ್ತೀಚೆಗೆ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ಆಹ್ವಾನವನ್ನ ಕೊಟ್ಟಿರಲಿಲ್ಲ ಮುನಿಯಪ್ಪನವರಿಗೆ. ಮುನಿಯಪ್ಪ ಅದರ ಬದಲಾಗಿ ನನಗೆ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ನಾನು ಅಲ್ಲಿ ಮಾಡ್ತೀನಿ, ಕೋಲಾರದ ಪ್ರಶ್ನೆಯ ಬಗ್ಗೆ ಮಾತನಾಡಿರಲಿಲ್ಲ. ಆದರೆ ಇವತ್ತು ಏಕಾಏಕಿಯಾಗಿ ಕೋಲಾರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೌತಮ್ ಅವರನ್ನ ಭೇಟಿ ಮಾಡಿದ್ದಾರೆ. ಹೈಕಮಾಂಡ್ ಯಾರಿಗೇ ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೆ, ಆ ಪ್ರಕಾರವಾಗಿ ಇದೀಗ ನಾನು ಕೆಲಸ ಮಾಡ್ತೀನಿ, ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಮುನಿಯಪ್ಪನವರು ಹೇಳ್ತಿದ್ದಾರೆ. ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು, ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಮುನಿಯಪ್ಪನವರ ಪುತ್ರಿ ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು, ಮುನಿಯಪ್ಪನವರು ಅಸಮಾಧಾನವನ್ನ ಹೊರಹಾಕಿದ್ರು. ಮತ್ತೊಂದು ಕಡೆ ರಮೇಶ್ ಕುಮಾರ್ ಬಣ ಯಾವುದೇ ಕಾರಣಕ್ಕೂ ಚಿಕ್ಕ ಪೆದ್ದಣ್ಣ ಎನ್ನುವಂತಹ ಮುನಿಯಪ್ಪನವರ ಸಂಬಂಧಿಗೆ ಟಿಕೆಟ್ ಕೊಡಬಾರದು ಅಂತ ಬಿಗಿಪಟ್ಟನ್ನ ಹಿಡಿದಿದ್ರು. ಆ ಬಿಗಿಪಟ್ಟು ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣವಾಗಿತ್ತು. ಸಚಿವ ಸುಧಾಕರ್ ಸೇರಿದಂತೆ 5 ಕಾಂಗ್ರೆಸ್ ನಾಯಕರು ರಾಜೀನಾಮೆ ಕೊಡೋಕೆ ಹೋಗಿದ್ರು. ವಿಧಾನ ಪರಿಷತ್ತಿನ ಸದಸ್ಯರು, ಸಚಿವ ಸುಧಾಕರ್ ಸೇರಿದಂತೆ 5 ಜನ ರಾಜೀನಾಮೆ ಕೊಡೋಕೆ ಹೋಗಿದ್ರು ಇದೇ ಕೋಲಾರದ ವಿಚಾರವಾಗಿ. ಎಲ್ಲ ಮುನಿಸನ್ನ ಬಿಟ್ಟು ಇದೀಗ ಮುನಿಯಪ್ಪನವರು ಹೇಳ್ತಿದ್ದಾರೆ, ಗೌತಮ್ ಪರವಾಗಿ ನಾನು ಕೆಲಸ ಮಾಡ್ತೀನಿ, ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯವರು, ಹೈಕಮಾಂಡ್ ಅವರಿಗೆ ಟಿಕೆಟ್ ಕೊಟ್ಟಿದೆ, ಟಿಕೆಟ್ ಕೊಟ್ಟಿದ್ರಿಂದ ನಾನಲ್ಲಿ ಕೆಲಸ ಮಾಡ್ತೀನಿ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ನನಗೆ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯ ಜೊತೆ ಜೊತೆಗೆ ನಾನು ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಮುನಿಯಪ್ಪನವರು ಹೇಳಿದ್ದಾರೆ. ಕಳೆದ ಬಾರಿ ಮುನಿಯಪ್ಪನವರೇ ಅಖಾಡದಲ್ಲಿ ಸ್ಪರ್ಧೆ ಮಾಡಿದ್ರು, ಸೋತಿದ್ರು. ಅದಕ್ಕೂ ಕೂಡ 10 ಹಲವು ಕಾರಣಗಳಿತ್ತು. ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷ ಸುಭದ್ರವಾಗಿದೆ, KH ಮುನಿಯಪ್ಪನವರ ಮಾತಿದು. ನಾವೀಗ ಯುದ್ಧ ಭೂಮಿಯಲ್ಲಿ ಇದ್ದೇವೆ, ರಾಜ್ಯದ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ನಾವು ಗೆಲ್ಲಬೇಕಾದಂತ ಅನಿವಾರ್ಯತೆಯಲ್ಲಿದ್ದೀವಿ, ಗೆದ್ದೇ ಗೆಲ್ತೀವಿ ಅಂತ ಮುನಿಯಪ್ಪನವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಸ್ವಾತಂತ್ರ್ಯ ಬಂದಾಗಿನಿಂದ ಗೆದ್ದಿರುವಂಥದ್ದು ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ. ಅಲ್ಲಿ ಸುಭದ್ರವಾಗಿದೆ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಅಲ್ಲಿ ಗೆಲ್ಲೇ ಗೆಲ್ತೀವಿ ನಾವು. ಗೌತಮ್ ಅವರು ನಾಮಿನೇಷನ್ ಮೊದಲೇ ಬಂದು ನನ್ನ ಕರೆದು, ನಾನು ಕೂಡ ನಾಮಿನೇಷನ್ಗೆ ಹೋಗಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಕೋಲಾರದಲ್ಲಿ ಖಂಡಿತವಾಗಿ ಗೆಲ್ತದೆ. ಗೌತಮ್ ಅವರು ಬಹಳ ದೂರದವರೆಲ್ಲ, ನನಗೆ ಹತ್ತಿರ ಸಂಬಂಧಿಗಳು. ಆ ಕುಟುಂಬದ ಕುಡಿ ಇವತ್ತು ಕಾಂಗ್ರೆಸ್ ಪಕ್ಷ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಗುರುತಿಸಿ ಅವರನ್ನು ಸನ್ಮಾನ್ಯ ಖರ್ಗೆಯವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು ಹಾಗೂ ಸುರ್ಜೇವಾಲ, ವಿಶೇಷವಾಗಿ ಅಧ್ಯಕ್ಷರು DK Shivakumar ಅವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವೆಲ್ಲ ತೀರ್ಮಾನ ಮಾಡಿದ್ದಾನೆ. ನಾನು ಯಾರಿಗೇ ಕೊಡ್ರಿ ಗೆಲ್ಲಿಸೋಣ, ನಾನು ಕೆಲಸ ಮಾಡ್ತೀನಿ ಅಂತ ಆವತ್ತಿನಿಂದ ಹೇಳ್ತೀನಿ, ಇವತ್ತು ನಿಮಗೂ ಹೇಳ್ತಾ ಇದ್ದೆ. ಈಗ ನಾವು.